ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಿಗೆ ನಮ್ಮ ತಾಲೂಕಿನ ಪರವಾಗಿ, ನಮ್ಮ ತಾಲೂಕಿನಲ್ಲಿ ಎರಡ್ ಸಾವಿರದ ಹದಿಮೂರಲ್ಲಿ ಎನ್ ಎಂ I Z ಅಂತ ಒಂದು ದೊಡ್ಡ ಇಂಡಸ್ಟ್ರಿ ಆಗ್ಬೇಕಾಗಿತ್ತು. ಇಂಟರ್ನ್ಯಾಷನಲ್ ಎನಿ ಕಂಪನಿ ಬಂದು ಇಲ್ಲಿ ಕಂಪನಿ ಮಾಡ್ಬೋದು ಅಂತ ಒಂದು ವ್ಯವಸ್ಥೆ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ಗೆ ಬಂತು. ಸ್ಟೇಟಿಂದ ಡಿ ಸಿಗೆ ಬಂದು, ತಾಲೂಕು ತಹಸೀಲ್ದಾರ್ಗೆ ಬಂದು, ಎಲ್ಲ ಜಾಗ ಒಂದು ಸುಮಾರು ಹತ್ತು ಸಾವಿರ ಎಕರೆ, ಅದರಲ್ಲಿ ಏಳು ಸಾವಿರದ ಎಂಟುನೂರು ಎಕರೆ ಸರ್ಕಾರಿ ಜಮೀನಿತ್ತು. ಇದ್ರಲ್ಲಿ ಮಾಡಬೇಕು ಅಂತ ಓಕೆ ಮಾಡಿದ್ರೆ ನಮ್ಮ ಸನ್ಮಾನ್ಯ ಎಂ ಪಿ ಅವರು, ಕಾಂಗ್ರೆಸ್ ಎಂ ಪಿ ಕೆ ಎಚ್ ಮುನಿಯಪ್ಪನವರು ನೀರಿನ ಅಭಾವ, ಇಲ್ಲಿ ಮಾಡೋಕ್ಕಾಗಲ್ಲ ಅಂತ ರದ್ದು ಮಾಡಿದ್ರು. ಅದೇ ರೀತಿ ಇಲ್ಲಿ ದೇವರ ಸಮುದ್ರ ಮತ್ತೆ ಕುರುಬರಹಳ್ಳಿಯಲ್ಲಿ ಕೂಡ ಅದೇ ನೀರಿನ ಸಮಸ್ಯೆ ಅಂತ ಹಾಕಿ ಅದನ್ನ ವೇಮ್ಗಲ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ನಮ್ಮ ತಾಲೂಕು ಜನಕ್ಕೆ ಬಹಳ ಅನ್ಯಾಯ ಆಗಿದೆ. ನಮ್ಮ ತಾಲೂಕಲ್ಲಿ ಬಹಳಷ್ಟು ವಿದ್ಯಾವಂತರಿದ್ದಾರೆ, ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಬಿ ಇ ಮಾಡಿರೋರು ಇದ್ದಾರೆ, ಎಲ್ಲರ ರೀತಿಯಲ್ಲಿ ಮಹಿಳೆಯರಿದ್ದಾರೆ, ಎಲ್ಲರೂ ದೀನದಲಿತರು, ಒ ಬಿ ಸಿ, ಎಸ್ ಸಿಗಳು ಜಾಸ್ತಿ ಇದ್ದಾರೆ ಇಲ್ಲಿ. ಇಲ್ಲಿ ಅನುಕೂಲ ಆಗ್ಬೇಕು ಅಂತ ಇಲ್ಲೇ ಮಾಡಬೇಕು ಅಂತ ನಾವು ಒಂದು ಪ್ರೈಮ್ ಮಿನಿಸ್ಟರ್ಗೆ ಒಂದು ಇಮೇಲು ಮತ್ತೆ ಆ, ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಸಮೃದ್ಧಿ ಅವರು ಕೊಟ್ಟಿದ್ದೀವಿ. ಇವರು ಇದನ್ನ ಕಂಕಣ ಕಟ್ಕೊಂಡು ಪ್ರಧಾನಮಂತ್ರಿಗಳ ಹತ್ರ ಕೂತ್ಕೊಂಡು, ಬೇಕಾದ್ರೆ ಅಲ್ಲಿ ಉಪವಾಸನೂ ಕೂತ್ಕೊಂಡು ನಾವು ಇದನ್ನು ಗೆಲ್ಕೊಂಡೇ ಬರಬೇಕು. ನಮ್ಮ ತಾಲೂಕಲ್ಲಿ ಆಗ್ಬೇಕು, ಇವ್ರಿಗೂ ಹೆಸರು ಸಿಗಬೇಕು, ನಾವು ಕೆಲಸ ಮಾಡೋದು ನಮಗೂ ಹೆಸರು ಬರಬೇಕು, ಎಂ ಪಿ ಅವ್ರಿಗೂ ಬರಬೇಕು. ಆ ದೃಷ್ಟಿಯಲ್ಲಿ ನಾವೆಲ್ಲ J D S BJP ಅವರು ಒಟ್ಟಾಕಿ ಈ ಒಂದು ಘಟಕವನ್ನ, ಈ ಒಂದು ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಇವತ್ತು ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ.
ಮನವಿಯನ್ನು ಕೊಟ್ಟಿದ್ವಿ.
ಆ ಮನವಿಯನ್ನ ಸನ್ಮಾನ್ಯ ಶಾಸಕರು ಏನ್ ಮಾಡ್ಬೇಕು ಮಾಡಿದ್ರೆ ಅವ್ರ ಜೊತೆಯಲ್ಲಿ ನಾವ್ ಇರ್ತೀವಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಇದು ಗಮನಕ್ಕೆ ಬಂದಿದೆ. ಮಾನ್ಯ ಶ್ರೀ ಪಿ ಎಂ ರಂಗನಾಥ್ ಸಾಹೇಬರು ಈ ಪ್ರಸ್ಥಾನವನ್ನ ಮಾನ್ಯ ಆ, ನಮ್ಮ ದೇಶದ ಪ್ರಧಾನಿಗಳಾದ ಮೋದಿ ಅವರಿಗೆ, ಮೋದಿಜಿಯವರಿಗೆ ಯಾರ ಕಳಿಸಿದ್ದಾರೆ. ಇದು ಒಳ್ಳೆ ತಾಟ್. ಇದು ಇದು ಮುಳಬಾಗಲ್ ತಾಲೂಕಲ್ಲಿ ಕೈಗಾರಿಕೋದ್ಯಮ ಮಾಡ್ಬೇಕು ಅನ್ನೋದು ಒಳ್ಳೆ ತಾಟು. ಈಗಾಗಲೇ ದುಗ್ಗಸಂದ್ರ ಹೋಬಳಿದಲ್ಲಿ ಸುಮಾರು ಏಳು ಸಾವಿರ ಚಿಲ್ಲರೆ ಖರಾಬ್ ಜಮೀನನ್ನ ಮಾಡ್ಬೇಕನ್ನೋದು ಒಂದು ಪ್ರಸ್ತಾವನೆ ಸಲ್ಲಿಸಿದೆ. ಈಗಾಗಲೇ ಚಂದ್ರಬಾಬು ನಾಯ್ಡು ಅವರು ಕೂಡ, ಪಕ್ಕದ ಮುಖ್ಯಮಂತ್ರಿಗಳು, ಹತ್ತು ಸಾವಿರ ಎಕರೆಯನ್ನ ನಾವು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತೀವಿ, ಇಲ್ಲಿ ಎಚ್ ಎಲ್ ಘಟಕವನ್ನ ಮಾಡಿ ಅಂತ ಒಂದು ತೀರ್ಮಾನಕ್ಕೆ ಬಂದಾಗ, ಬಹುಶಃ ಎಲ್ಲೋ ಒಂದು ಕಡೆ ಕೈಗಾರಿಕೆ ಮಂತ್ರಿ ನಮ್ಮ ಮಂತ್ರಿ ಆಗಿರೋದ್ರಿಂದ ಈ ಒಂದು ಪ್ರಸ್ತಾವನೆಯನ್ನ ಮಾನ್ಯ ಗೌರವಾನ್ವಿತ ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣ ಅವ್ರಿಗೆ ಕಳಿಸ್ಕೊಡ್ತೀನಿ. ಖಂಡಿತವಾಗಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ತೀನಿ. ಒಬ್ಬ ಪ್ರತಿನಿಧಿಯಾಗಿ ನಾನು ಕೂಡ ಮತ್ತು ಎಂ ಪಿ ಅವ್ರ ಜೊತೆ ಕೂಡಿ ಇದನ್ನ ನಾವು ಕಳಿಸ್ಕೊಡ್ತೀವಿ. ಸಾಧ್ಯವಾದದಕ್ಕೂ ಇದು ಹೋರಾಟಕ್ಕೆ ನಾವೆಲ್ಲ ಮುಂದಾಗಿ ಇದು ಮಾಡೋಣ ಅಂತ ಹೇಳ್ತೇವೆ. Thank you.